ನೋಡಿ, ಯಾರಾದರೂ 3 ಸರಿ ಎದ್ದೊಳ್ತಾರೆ ಅಂದರೆ ಸಕ್ಕರೆ ಕಾಯಿಲೆ ಶುರುವಾಗಿರಬೇಕು. ನಿಮ್ಮ ಬ್ಲಾಡರ್ ಕೆಪಾಸಿಟಿ 500 ml. 500 ml ನಿಮ್ಮ ಬ್ಲಾಡರ್ನಾಗ ಇರೋವರೆಗೂ ಪೇಯ್ನ್ ಬರಲ್ಲ. ಅದಾದ್ಮೇಲೆ ಸೆನ್ಸೇಷನ್ ಬರುತ್ತೆ, ಮಾಡಬೇಕು, ಅಲ್ಲಿವರೆಗೆ ತಡ್ಕೋಬೋದು. ಅದಾದ್ಮೇಲೆ 600, 700, 800 ml ಹೋದ್ರೆ ಎಂಥ ಪೇಯ್ನ್ ಆಗುತ್ತೆ ಅಂದರೆ. ನಮಸ್ಕಾರ ಡಾಕ್ಟರ್ ಅಂಜನಪ್ಪ. ನಿನ್ನೆ ಎಲ್ಲ ಮೊನ್ನೆ ಬೆಳಗಿನ ಜಾವ 4 ಗಂಟೆಗೆ ಪುಟ್ಟೇಗೌಡರು ಹಿರಿಯರು ದೇವನಹಳ್ಳಿ ಕಡೆಯಿಂದ ಇಬ್ಬರು ಮಕ್ಕಳು ಅವ್ರನ್ನ ಟ್ಯಾಕ್ಸಿಯಲ್ಲಿ ಕರ್ಕೊಂಡ್ಬರ್ತಾರೆ. ಮಮತಾ ನರ್ಸಿಂಗು ಮೇಲ್ಗಡೆ ಮನೆ ನಂದು. 4:30ಗೆ ಫೋನು, ಸರ್ ತಾತ ಬಂದಿದ್ದಾರೆ, ತುಂಬ ನೋವು ಅಂತ ಬಂಬಡ ಹೊಡಿತಿದ್ದಾರೆ, ಬೇಗ ಬನ್ನಿ. ನನಗೆ ಗೊತ್ತು 4:30ಗೆ ತಾತ ಬಂಬಡ ಹೊಡ್ಕೊಂಡು ಬಂದಿದ್ದೇನೆ ಅಂದರೆ ಏನಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೀದಾ ಕೆಳಗಡೆ ಬರ್ತೀನಿ. ನನಗೆ ಗೊತ್ತಿರೋ ಪೇಷಂಟ್, ಅಯ್ಯೋ ಡಾಕ್ಟ್ರೇ ಎಲ್ಲಿದ್ದೀರಾ ಡಾಕ್ಟ್ರೆ, ನಿಮ್ಮ ತಲೆ ಮೇಲೆ ನನ್ನ ಪಾದ ಏನಾದರೂ ಮಾಡಿ ನನ್ನ ನೋವು ಕಡಿಮೆ ಮಾಡಿ ಡಾಕ್ಟ್ರೆ. ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದು ತಾತ ಹೇಳಿದ ಮಾತು, ನಿಮ್ಮ ತಲೆ ಮೇಲೆ ನನ್ನ ಪಾದ ಅಂದ ತಾತ. ಆಕ್ಚುಲಿ ನನ್ನ ಪಾದದ ಮೇಲೆ ತಲೆ ಅನ್ಬೇಕು, ಯಾಕಂದ್ರೆ ನಿಮ್ಮೆಲ್ಲರ ಪ್ರಕಾರ ವೈದ್ಯ ನಾರಾಯಣ ಹರಿ, ನಾನು ದೇವ್ರು. ತಾತ ಕೂಡ ನಿಮ್ಮ ತಲೆ ಮೇಲೆ, ನಿಮ್ಮ ಕಾಲ್ ಮೇಲೆ ನನ್ನ ತಲೆ, ಪಾದದ ಮೇಲೆ ನನ್ನ ತಲೆ ಅನ್ಬೇಕು. ಆದರೆ ನೋವು ಯಾವ ಮಟ್ಟಕ್ಕಿತ್ತು ಅಂದರೆ ತಾತ ಏನು ಹೇಳ್ತಿದ್ರೋ ಗೊತ್ತಾಗಿಲ್ಲ. ರಿವರ್ಸ್ ಹೇಳ್ತಾನೆ, ನಿನ್ನ ತಲೆ ಮೇಲೆ ನನ್ನ ಪಾದ, ನಂಗೆ ಗೊತ್ತು ಪಾಪ ಮಲಕ ತಾತ ಹೇಳ್ತಾರೆ ಮಕ್ಕಳು. ಡಾಕ್ಟ್ರೇ 3 ದಿವಸದಿಂದ ತಾತ ಪದೇ ಪದೇ ರೀಸಸ್ಗೆ ಹೋಗೋನು, ಎದ್ದು ಹೋಗೋನು, ಓತ ದಾರಿ ಒಳಗೆ ಹಂಗೆ ಚಡ್ಡಿ ಒಳಗೆ ರೀಸಸ್ ಮಾಡು. ಆದರೆ ನಿನ್ನೆಯಿಂದ ಒಂದು ತೊಟ್ಟು ರೀಸಸ್ ಬಂದಿಲ್ಲ. ರೀಸಸ್ ಬರಲಿ ಅಂದ್ಬಿಟ್ಟು ಪಾನಕ ಕುಡಿದ್ರು, ಮಜ್ಜಿಗೆ ಕುಡಿದ್ರು, ಎಲ್ಲ ಕುಡಿದ್ರು, ತಿರ್ಗೋತಾರೆ ವಾಪಸ್ ಬರ್ತಾರೆ, ನೋವಿರ್ಲಿಲ್ಲ. ಆದರೆ ಕಳೆದ 6 ಗಂಟೆ ಅಂದರೆ ಸಾಯಂಕಾಲ 10 ಗಂಟೆಯಿಂದ ಹೆಂಗೆ ಬಂಬಡ ಹೊಡಿತಾ ಇದ್ದಾರೆ ಅಂದರೆ ಪ್ರಾಣ ಹೋದಂಗೆ ಕಿರ್ಚಾಡ್ತಾ ಇದ್ದಾರೆ. ಇವಾಗ ನಿಮ್ಗೆ ಅರ್ಥ ಆಗಿರ್ಬೇಕು, ರೀಸಸ್ಸು ಪ್ರತಿಯೊಬ್ಬರು ಕೂಡ ಹಗಲೊತ್ತು ಒಂದು 4-5 ಸರಿ ಮಾಡ್ತೀವಿ. ರಾತ್ರಿ ಹೊತ್ತು ಯಾರೂ ಕೂಡ ಆರೋಗ್ಯವಾದ ಮನುಷ್ಯ ಡಯಾಬಿಟಿಸ್ ಇಲ್ದಿಲ್ಲ ಅಂದರೆ ಒಂದ್ಸಾರಿ ರೀಸಸ್ ಮಾಡಿ ಮಲಗಿದ್ರೆ ಬೆಳಗ್ಗೆನೇ ಎದ್ದೊಳೋದು. ಅದಕ್ಕೆ ತಮ್ಗೆಲ್ರಿಗೂ ಗೊತ್ತಿರಲಿ, 2 ಕಿಡ್ನಿ ದೇವ್ರು ಕೊಟ್ಟಿದ್ದಾನೆ. ಕಿಡ್ನಿಯ ಕೆಲಸ ನಮ್ಮ ರಕ್ತವನ್ನು ಪ್ಯೂರಿಫೈ ಮಾಡೋದು. 2 ಯುರೇಟ್ರು, ಯೂರಿನರಿ ಬ್ಲಾಡರ್, ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಸೇಮ್. ಅದರ ಕೆಪಾಸಿಟಿ 250 ml. ನಿಮ್ಮ ಯೂರಿನರಿ ಬ್ಲಾಡರ್ನೊಳಗೆ ಕಿಡ್ನಿ ಫಿಲ್ಟರ್ ಮಾಡ್ತಾನೆ ಇರುತ್ತೆ, ಯೂರಿನ್ ಬಂದು ಸೇರ್ಕೋತಾ ಇರುತ್ತೆ. ನೀವು ಯಾವುದೋ ಫಂಕ್ಷನಾಗಿ ಕೂತಿರ್ತೀರಿ, ಒಂದು 200 ml ಆದಾಗ ರೀಸಸ್ ಮಾಡಬೇಕು ಅನ್ಸುತ್ತೆ, ಎದ್ದು ಹೋಗೋಕ್ಕಾಗಲ್ಲ, ಕೂತ್ಕೋತೀರಿ, ಏನೂ ಆಗಲ್ಲ, ಇನ್ನೂ 1 ಅವರ್ ಕೂತ್ಕೋತೀರಿ. ಅದ್ರೊಳಗೆ ಹೆಣ್ಣು ಮಕ್ಕಳು ನನಗೆ ಭಾಳ ದೇವ್ರು ಕೊಟ್ಟಿರೋ ವರ ಅವರು. ಗಂಡು ಮಕ್ಕಳಂಗೆ ಯಾವಾಗಂದ್ರೆ ಆವಾಗ ಹೊರಗಡೆ ಹೋಗಿ ರೀಸಸ್ ಮಾಡಲ್ಲ, ಹೆಣ್ಮಕ್ಳಿಗೆ ದೇವರ ವರ ಕೊಟ್ಟಿದ್ದಾನೆ, ತಡ್ಕೋತಾರೆ, ಮನೆಗೆ ಹೋದ್ಮೇಲೆ ರೀಸಸ್ ಮಾಡ್ತಾರೆ. ಈಗ ಯಾಕೆ ಇದನ್ನು ಹೇಳಿದೆ ಅಂದರೆ, ನಿಮ್ಮ ಬ್ಲಾಡರ್ ಕೆಪಾಸಿಟಿ 500 ml. 500 ml ನಿಮ್ಮ ಬ್ಲಾಡರ್ನಾಗ ಇರೋವರೆಗೂ ಪೇಯ್ನ್ ಬರಲ್ಲ. ಅದಾದ್ಮೇಲೆ ಸೆನ್ಸೇಷನ್ ಬರುತ್ತೆ, ಮಾಡಬೇಕು, ಅಲ್ಲಿವರೆಗೆ ತಡ್ಕೋಬೋದು. ಅದಾದಮೇಲೆ 600, 700, 800 ml ಹೋದರೆ ಎಂಥ ಪೇಯ್ನ್ ಆಗುತ್ತೆ ಅಂದರೆ, ಅದನ್ನು ನಾವು ಅಕ್ಯೂಟ್ ರಿಟೆನ್ಷನ್ ಆಫ್ ಯೂರಿನ್ ಅಂತೀವಿ.
ಯಾಕೆ ಹಂಗಾಗುತ್ತೆ ಡಾಕ್ಟ್ರೆ, ಯಾರಿಗಾಗುತ್ತೆ ಡಾಕ್ಟ್ರೆ? ಸರಳವಾಗಿ ತಿಳ್ಕೊಳ್ಳಿ. ಗಂಡು ಮಕ್ಕಳಲ್ಲಿ 3 ಏಜು. ಚಿಕ್ಕ ಮಕ್ಕಳಲ್ಲಿ ಯೂರಿನರಿ ಪ್ರಾಬ್ಲಮ್ ಬರೋದು, ಅಮ್ಮ ಕರ್ಕೊಂಬರ್ತಾಳೆ, ಮಗ ರೀಸಸ್ ಮಾಡೋವಾಗೆಲ್ಲ ಮುಂದೆ ಊದ್ಕೊಳ್ತದೆ ಡಾಕ್ಟ್ರೆ, ಆಮೇಲೆ ತೋಟ, ಅದನ್ನು ನಾವು ಫೈಮೋಸಿಸ್ ಅಂತೀವಿ. ಮಾನ್ಯ ಚರ್ಮ ಮಕ್ಕಳಿಗೆ 5 ವರ್ಷದವ್ರಿಗೆ ಹಿಂದೆ ಹೋಗಲ್ಲ, ಅದನ್ನು ಆಮೇಲೆ ಸರ್ಕಮ್ಸಿಷನ್ ಮಾಡ್ತೀವಿ. ಎರಡನೇ ಸಮಯ ಹುಡುಗ PUC fail ಆಗಿರ್ತಾನೆ, ಅದಾದ್ಮೇಲೆ ಸವಸ ಬೇಡ ಅಂತ ಊರು ಬಿಟ್ಟು ಬಾಂಬೆಗೆ ಹೋಗಿ ಸೇರ್ಕೋತಾನೆ. ಅಲ್ಲೂ ಇಲ್ಲೂ 5-4 ವರ್ಷ ಆದಮೇಲೆ ಊರಿಗೆ ವಾಪಸ್ ಬರ್ತಾನೆ, ಬೇಡ ಅಂತ ಮದುವೆ ಮಾಡ್ತಾರೆ. ನಮ್ಮ ಊರುಗಳ ಕಡೆ ಕೆಟ್ಟೋದನಿಗೆ ಮದುವೆ ಮಾಡೋ ನಾಟಕ ಆಯ್ತಾನೆ ಅಂತ ಮಾಡ್ತಾರೆ. ಅವನಿಗೆ ನೆಕ್ಸ್ಟ್ 6 ತಿಂಗಳಲ್ಲಿ ಉಚ್ಚೆ ಪ್ರಾಬ್ಲಮ್. ಅದಕ್ಕೆ ಕಾರಣ STD. ಅಲ್ಲಿ ಎಲ್ಲೆಲ್ಲಿ ಹೋಗಿ ಬಂದಿರ್ತಾನೆ ರೆಡ್ ಲೈಟ್ ಏರಿಯಾ, ಅದರ ಅದು ಬಿಟ್ಬಿಡಿ. ಮೂರನೇದು, ಬಹಳ ಸಾತ್ವಿಕರು, ದೈವಭಕ್ತರು, ಯಜಮಾನರು, ತಲೆಯಲ್ಲಿ ಕೂದಲಿಲ್ಲ, 65 ವರ್ಷ 70 ವರ್ಷ, ಅವ್ರಿಗೆ ಪರ್ಟಿಕ್ಯುಲರ್ಲಿ ಈ ಸೀಸನ್ನ ಕಡಿಮೆ, ಬಟ್ ನಾವು ಜಾಸ್ತಿ ನೋಡೋದು ಅಂದರೆ ನವೆಂಬರ್ ಡಿಸೆಂಬರ್ ಚಳಿಗಾಲದಲ್ಲಿ ರಾತ್ರಿ ಹೊತ್ತು 3 ಸಾರಿ ಎದ್ದೊಳ್ತಾರೆ ರಿಸರ್ಚ್ ಮಾಡಲಿಕ್ಕೆ. ಅದಾದಮೇಲೆ ಅವರು ಆ ಟೈಮ್ನಾಗ ನನ್ನ ಹತ್ರ ಬಂದಿದ್ರೆ ನೋಡಿ, ಯಾರಾದರೂ 3 ಸಾರಿ ಎದ್ದೊಳ್ತಾರೆ ಅಂದರೆ ಸಕ್ಕರೆ ಕಾಯಿಲೆ ಶುರುವಾಗಿರಬೇಕು, ಫ್ರೀಕ್ವೆನ್ಸಿ ಆಫ್ ಯೂರಿನ್ ಅಂತೀವಿ. ಅದು ಬಿಟ್ಟರೆ ಪ್ರಾಸ್ಟೇಟ್ ಅಂತೀವಿ ನಮ್ಮ ಭಾಷೆಯಲ್ಲಿ. ಮೂತ್ರ ಅವಲ್ಲಿ ಹೇಳಿದೆ, ಮೂತ್ರಕೋಶದ ಹಿಂದೆಗಡೆ ಇಷ್ಟು ದಪ್ಪ ಪ್ರಾಸ್ಟೇಟ್ ಅಂತೀವಿ ನಾವು. ಅದು 40 ಗ್ರಾಮು 50 ಗ್ರಾಮ್ ಇರುತ್ತೆ. ವಯಸ್ಸಾದಂಗೆಲ್ಲ ದೊಡ್ಡದಾಗ್ತಾ ಹೋಗುತ್ತೆ. ನಿಮಗೆ ಹೆಂಗೆ ನರೆ ಕೂದಲು ಬರುತ್ತಲ್ಲ ಹಂಗೆ ಪ್ರಾಸ್ಟೇಟ್ ದೊಡ್ಡದಾಗುತ್ತೆ. ಇದರ ಎಫೆಕ್ಟ್ ಏನಂದ್ರೆ ಅದನ್ನು ನಾವು BPH ಅಂತೀವಿ ನಮ್ಮ ಭಾಷೆನ, ಬಿನೈನ್ ಹೈಪರ್ಟ್ರೋಪಿ ಪ್ರಾಸ್ಟೇಟ್. ಬಿನೈನ್ ಅಂದ ತಕ್ಷಣನೇ ಕ್ಯಾನ್ಸರ್ ಅಲ್ಲ ಅಂತ ಅರ್ಥ. ಅದರಲ್ಲಿ ಎರಡಾಗುತ್ತೆ, ಕ್ಯಾನ್ಸರ್ ಆಫ್ the prostate ಅಥವಾ ಬಿನೈನ್ ಹೈಪರ್ಟ್ರೋಪಿ. ಈ ಬಿನೈನ್ ಹೈಪರ್ಟ್ರೋಪಿ ಆದಾಗೆ 3 ಸಿಂಪ್ಟಮ್ಸ್, ರೋಗ ಲಕ್ಷಣಗಳು. ನಾನು ಮೆಡಿಕಲ್ ಕಾಲೇಜ್ನ ಪಾಠ ಮಾಡುವಾಗ ನಮ್ಮ ಹುಡುಗರಿಗೆ ಹೇಳ್ತೀನಿ, ನೋಡು ಮರಿ, ಯಾರಾದರೂ ಹಿರಿಯರು 3 ಸಿಂಪ್ಟಮ್ಸ್ ಹೇಳ್ತೀನಿ. ಅರ್ಜೆನ್ಸಿ, ರೀಸಸ್ ತಡೆಯೋಕ್ಕೆ ಆಗಲ್ಲ, ಕೂತಿರ್ತಾರೆ, ರೀಸಸ್ ಹೋಗ್ಬೇಕು ಅನ್ಸುತ್ತೆ, ಹತ್ರನೇ ಸೈಡ್ ಬಾತ್ರೂಮ್ ಹೋಗೋಷ್ಟೊತ್ತಿಗೆ ನಿಕ್ಕರ್ನಲ್ಲಿ ಆಗುತ್ತೆ, ಅದನ್ನು ಅರ್ಜೆನ್ಸಿ ಅಂತೀವಿ. ಫ್ರೀಕ್ವೆನ್ಸಿ, ಪದೇ ಪದೇ ಹೋಗ್ಬೇಕು ಅನ್ಸುತ್ತೆ, ಅದು ಫ್ರೀಕ್ವೆನ್ಸಿ. ಲಾಸ್ಟ್ಗೆ ಎಸಿಟೆನ್ಸಿ. ನಾನು ಹುಡುಗರಿಗೆ ಹೇಳ್ತೀನಿ, ಮೆಡಿಕಲ್ ಸ್ಟೂಡೆಂಟ್ ಆಗಿ ಇಷ್ಟು ನಾಲೆಡ್ಜ್ ಇರಲಿ ನಿನಗೆ, ಸಿನಿಮಾಗೆ ಹೋದಾಗೆ ಥಿಯೇಟರ್ನೊಳಗೆ ಇಂಟರ್ವಲ್ನೊಳಗೆ ಯಾರಾದರೂ ರೀಸಸ್ ನಿಂತಿದ್ರೆ ಅವ್ರ ಹಿಂದೆ ನಿಂತ್ಕೋಬೇಡ ವಯಸ್ಸಾಗಿರೋರು, ಯಾಕಂದ್ರೆ ಅವ್ರು ಸ್ಟಾರ್ಟೇ ಮಾಡೋಕ್ಕಾಗಲ್ಲ, ಅದನ್ನ ಎಸಿಟೆನ್ಸಿ ಅಂತೀವಿ ನಾವು. ಈ 3 ಲಕ್ಷಣಗಳಿದ್ರೆ ಅವ್ರ ಪ್ರಾಸ್ಟೇಟ್ ದೊಡ್ಡದಾಗಿದೆ ಅಂತ. ಆ ಸಮಯದಲ್ಲಿ ನನ್ನ ಹತ್ರ ಕರ್ಕೊಂಬಂದ್ರೆ ಮಕ್ಕಳು ಬುದ್ಧಿವಂತರಾದ್ರೆ ನಾನು ಏನೂ ಬೇಕಿಲ್ಲ, ಅವ್ರಿಗೆ CT ಬೇಡ, ಅಲ್ಟ್ರಾಸೌಂಡ್ ಬೇಡ, MRI ಬೇಡ, ಮಲಗಿಸ್ತೀವಿ. ನನ್ನ ಒಂದು ಬೆರಳು, ತೋರ್ ಬೆರಳು, ನಾನು ಭಾಳ ಖುಷಿಯಿಂದ ಹೇಳ್ಕೊಳ್ತೀನಿ, ಏಕಲವ್ಯನಿಗೆ ಈ ಬೆರಳು ಎಷ್ಟು ಇಂಪಾರ್ಟೆಂಟೋ ಒಬ್ಬ ಸರ್ಜನ್ಗೆ ಈ ಬೆರಳು ಇಂಪಾರ್ಟೆಂಟು. ಒಂದು ಗ್ಲೌಸ್ ಹಾಕೋತೀನಿ, ಯಜಮಾನರನ್ನು ಮಲಗಿಸಿ ಅವರು ಮೋಷನ್ ಮಾಡುವ ಜಾಗದಲ್ಲಿ ಬೆರಳಾಕಿ ಅದ್ರ ಮುಂದಗಡೆ ಪ್ರಾಸ್ಟೇಟ್ ಇರುತ್ತೆ, ಎಷ್ಟು ದೊಡ್ಡದಿದೆ ಅಂತ 5 ರೂಪಾಯಿ ಗ್ಲೌಸ್ನ ನಾನು ಕಂಡುಹಿಡಿತೀನಿ. ಆವಾಗಲೇ ಅವ್ರನ್ನ ಅಡ್ಮಿಟ್ ಮಾಡಿ ಅವ್ರ ಮುಂದೆ ಟ್ಯಾಕ್ಸಿ ಮಾಡ್ಕೊಂಬರುವಂಥ ಪರಿಸ್ಥಿತಿ ಬರ್ದಂಗೆ ಸರಿ ಮಾಡಿ ಕಳಿಸ್ತೀನಿ. ನಾನು ಮಾಡಲ್ಲ, ನನ್ನ ಕಲೀಗ್ ಯೂರಾಲಜಿಸ್ಟು TURP ಅಂತ. ಮೊದಲ ಕಾಲದಾಗೆಲ್ಲ ಓಪನ್ ಆಪರೇಷನ್ ಮಾಡೀವಿ, ಇವತ್ತು trans urethral resection of prostate, bore ಕೊರಿಯೋದು ಅಂತಾರಲ್ಲ, ಹಳೆ ಕಾಲದಲ್ಲೇ ಬಾವಿ ತೋಡೋರು, ಇವತ್ತು ಬೋರ್ ಕೊರಿತಾರೆ. ಇದೇ ರೀತಿ ಯೂರಾಲಜಿಸ್ಟ್ 3 ದಿನದೊಳಗೆ ಮನೆಗೆ ಕಳಿಸ್ಬೋದು. ಅನ್ಫಾರ್ಚುನೇಟ್ಲಿ ನಮ್ಮ ಪುಟ್ಟೇಗೌಡರು ಬಂದಿಲ್ಲ, ಸೊ ಇವತ್ತು ಬಂದಿದ್ದಾರೆ. ಸೊ ಅವಾಗ ಆ ಬಂಬಡ ಹೆಂಗಿರ್ತು ಅಂದ್ರೆ ಅಷ್ಟೊಂದು ಪೇಯ್ನ್. ಇಲ್ಲಿ ಒಂದು ಮಾತು, ನನ್ನ ಆತ್ಮೀಯರು ನಮ್ಮ ಕೋಟೆಕೊಪ್ಪ ಶ್ರೀಧರ್ ಗೌಡ್ರು ಅಂತ ಸಾಮಾಜಿಕ ಕಾರ್ಯಕರ್ತರು, ತೀರ್ಥಹಳ್ಳಿ ಕಡೆಯವರು, ಅವರು ಈ ವಿಚಾರದ ಬಗ್ಗೆ ಇದನ್ನು ಇವತ್ತು ಯಾಕೆ ರೆಕಾರ್ಡ್, ಆಕ್ಚುಲಿ ಇದು ಡಿಸೆಂಬರ್ನ ರೆಕಾರ್ಡ್ ಮಾಡಿ ಕಳಿಸ್ಬೇಕಾಗಿತ್ತು. ಮೊನ್ನೆ ಈ ಕೇಸ್ ಬಂದಾಗೆ ಒಂದು ವಾಟ್ಸಾಪ್ನೊಳಗೆ, ಇವತ್ತು ಏನಾಗಿದೆ, ವಾಟ್ಸಾಪ್ ಯೂನಿವರ್ಸಿಟಿ ಒಳಗೆ ಅನ್ಫಾರ್ಚುನೇಟ್ಲಿ ಅನ್ಕ್ವಾಲಿಫೈಡ್ ಪೀಪಲ್ಸ್ ಏನೇನೋ ಮಾತಾಡ್ತಾರೆ. ನಿಮ್ಗೆ ಯಾರೋ ಒಬ್ರು ಹೇಳ್ತಾರೆ, ನಾನು ಓದ್ದೆ ಆ ವಾಟ್ಸಪ್ನಲ್ಲಿ, ಯಾರಾದ್ರೂ ರೀಸಸ್ ಹಂಗೆ ಕಟ್ಕೊಂಡ್ರೆ ಮ್ಯಾಕೆ ಕುಣಿತವಲ್ಲ, ಹಂಗೆ ಚಕ ಚಕ ಎಗ್ದು 3 ಸಾರಿ ಕುಣಿದ್ರೆ ರೀಸಸ್ ಬಂದ್ಬಿಡುತ್ತೆ ಅಂತ. ಆ ಪುಣ್ಯಾತ್ಮನಿಗೆ ಯಾರು ಈ ನಾಲೆಡ್ಜ್ ಕೊಟ್ಟರೋ ಗೊತ್ತಿಲ್ಲ, ಅವ್ನು ಯಾವ ಮೆಡಿಕಲ್ ಕಾಲೇಜ್ನಾಗೆ ಎಲ್ಲಿ ತೋರ್ಸ್ಕೊಂಡೋ ಗೊತ್ತಿಲ್ಲ. ದಯವಿಟ್ಟು ಹಂಗೆ ಮಾಡಕ್ ಹೋಗಬೇಡಿ. ಆ ಪೇಯ್ನಾಗ ಏನನ್ನ ನೀವು ಹಂಗೆ ಜಂಪಡೆ, ಫಸ್ಟ್ ಆಫ್ ಆಲ್ ನಿಮಗೆ ಶಕ್ತಿನೂ ಇರಲ್ಲ, ಹಂಗೆ ಓಪನ್ನು ಆಗಲ್ಲ. ಇದು ವಿಜ್ಞಾನ. ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಮಂತ್ರ ಹಾಕಿದ್ರೆ ಮಾವಿನಕಾಯಿ ಉದ್ರಲ್ಲ, ಕಲ್ಲು ಹೊಡೆದ್ರೇನೆ ಮಾವಿನಕಾಯಿ ಉದ್ರೋದು. ಇದು ಅಂತ ಕಂಡೀಷನ್. ಯಾವನೋ ಮುಟ್ಟಾಳನ್ ಮಾತು ಕೇಳ್ಬಿಟ್ಟು ನೀವು ಜಂಪ್ ಹೊಡಿಯಕ್ ಹೋಗಬೇಡಿ, ದಯವಿಟ್ಟು ಒಬ್ಬ ವೈದ್ಯರ ಕಡೆ ಹೋಗಿ. ಸೊ ಅದರಿಂದ ಈ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ನೋಡಿ. ಅವ್ರಿಗೆ ಪಾಪ ಡೌಟ್ ಬಂತು, ಡಾಕ್ಟ್ರೆ ಹಿಂಗ್ ಮಾಡ್ಬೋದಾ ಡಾಕ್ಟ್ರೆ, ಅವ್ರು ಯಾರೋ ಹಿಂಗ್ ಹೇಳಿದ್ದಾರೆ, ಅವ್ರು ಡಾಕ್ಟ್ರು ಅಂತಾನು ಮೆನ್ಷನ್ ಮಾಡಿಲ್ಲ, ನಮ್ ಡಾಕ್ಟರ್ನ ಕೇಳಿದ್ರೆ ಇದಕ್ಕೆ ಕರೆಕ್ಟ್ ಉತ್ತರ ಸಿಗುತ್ತೆ ಅಂತ ನಾನು ನಿಮ್ಮನ್ನು ಕೇಳಿದೆ. ಅದಕ್ಕೋಸ್ಕರವಾಗಿ ಇದನ್ನು ರೆಕಾರ್ಡ್ ಮಾಡಿ ಕಳಿಸ್ತೇನೆ. ಇಂಥ ಸಾಮಾಜಿಕ ಕಳಕಳಿ ಇರುವಂಥವ್ರು ಸಮಾಜದಲ್ಲಿ ದಯವಿಟ್ಟು ನೀವು ವೈದ್ಯರಲ್ಲದಿದ್ರೂ ಕೂಡ ನಮ್ಮಂಥ ಕ್ವಾಲಿಫೈಡ್ ಡಾಕ್ಟರ್ಗಳ ಕಡೆಯಿಂದ ಸಮಾಜಕ್ಕೆ ಉಪಯೋಗ ಆಗುವಂಥ ವಿಚಾರಗಳನ್ನ ಹೇಳಿಸಿ. ಯಾಕಂದ್ರೆ ನಾನು ಮತ್ತೆ ಜ್ಞಾಪಿಸ್ತಾ ಇದ್ದೀನಿ, ಬಾಬಾ ರಾಮದೇವ್ ಅವರಿಗೆ ಎಲ್ಲೋ ಒಂದು ಪನಿಷ್ಮೆಂಟ್ ಆಗಿದೆ. 10 ವರ್ಷದ ಹಿಂದೆನೆ ನಾನು ಹೇಳಿದ್ದೆ ಇಂಥವ್ರಿಗೆ ಆಗ್ಬೇಕು ಅಂತ. Baba Ramdev is a great man. ಅವ್ರ ಖಾಲಿ ಬೇಕಾದ್ರೆ ನಮಸ್ಕಾರ ಮಾಡ್ತೀನಿ, ಒಳ್ಳೆ ಯೋಗ ಥೆರಪಿಸ್ಟು. ಅನ್ಫಾರ್ಚುನೇಟ್ಲಿ ಅವ್ರು ಡಾಕ್ಟರ್ ಅಲ್ಲ, ಹೋಮಿಯೋಪತಿ ಡಾಕ್ಟರ್ ಅಲ್ಲ, ಅಲೋಪತಿ ಡಾಕ್ಟರ್ ಅಲ್ಲ, ಆಯುರ್ವೇದ ಆದ್ರೂ ಕೂಡ ಕ್ಯಾನ್ಸರ್ ವಾಸಿ ಮಾಡ್ತೀನಿ ಅಂತ ಬಂಡಲ್ ಡ್ರಗ್ಸ್ನಿಂದ 10,000 ಕೋಟಿ ದುಡ್ಡು ಮಾಡ್ಕೋತಾರಲ್ಲ, ಅದು ತಪ್ಪು ಅಂತ ಹೇಳ್ತೀನಿ. ಆದ್ರಿಂದ ನಮ್ಮಂಥ ಸಮಾಜದಲ್ಲಿ ಒಂದು ಕ್ವಾಲಿಫಿಕೇಶನ್ ಇರೋದ್ರಿಂದ ನಮ್ಮಲ್ಲೂ ಸಣ್ಣ ಪುಟ್ಟ ತಪ್ಪಾಗ್ಬೋದು, ಆದ್ರೂ ಕೂಡ ಬಹಳ ಜವಾಬ್ದಾರಿಯುತವಾಗಿ ನಾನೊಬ್ಬ ಮೆಡಿಕಲ್ ಕಾಲೇಜಿನಲ್ಲಿ ಟೀಚರ್ ಆಗಿರೋದ್ರಿಂದ ಇಂಥ ವಿಚಾರಗಳನ್ನು ಸಾಮಾಜಿಕ ಮಾಧ್ಯಮಗಳ ಮೂಲಕ ತಲುಪಿಸ್ತೀನಿ. ಇವತ್ತು ನಮ್ಮ ಕನ್ನಡ ಆರೋಗ್ಯ ಭಾಗ್ಯದ ಚಾನಲ್ ಇವರು ಎಷ್ಟು ದೂರದಿಂದ ಬರ್ತಾರೆ ಅಂದರೆ ಮಿತ್ರರು, ಡಾಕ್ಟ್ರೇ ಇಂಥ ವಿಚಾರಗಳು ನಾನು ಸಾಕಷ್ಟು ಜನಕ್ಕೆ ತಲುಪೋದು ಅದು ನಿಜ. ನಾನೊಂದು ಹಾಲ್ನಾಗ ಕೂತ್ಕೊಂಡು ಲೆಕ್ಚರ್ ಹೊಡೆದ್ರೆ 100 ಜನ ಕೇಳ್ಬೋದು.
ಇವತ್ತು ಮಾಧ್ಯಮದವರು, ಅದರೊಳಗೆ ಈ ರೀತಿಯ ಪ್ರೈವೇಟ್ ಯೂಟ್ಯೂಬ್ ಚಾನಲ್ಗಳವರು ಎಷ್ಟು ಒಳ್ಳೆಯ ಸೇವೆ ಮಾಡ್ತಾರೆ ಅಂದರೆ ಒಳ್ಳೆಯದನ್ನು ತಲುಪಿಸ್ತಾರೆ, ಕೆಟ್ಟದನ್ನು. ಬಟ್ ನಮ್ಮ ಹುಡುಗ ಎಲ್ಲೋ ಒಂದು ಕಡೆ ಡಾಕ್ಟ್ರೆ ನೀವು ಹೇಳೋದನ್ನ ಜನ ಅಪ್ರಿಷಿಯೇಟ್ ಮಾಡ್ತಾರೆ, ನಮಗೆ ವೈಜ್ಞಾನಿಕ ಅಂತ ಬರ್ತಾರೆ. ಅದಕ್ಕೆ ಒಬ್ಲೈಜ್ ಮಾಡಿಕೊಂಡು ಇವತ್ತು ಪೇಷಂಟ್ಗಳ ಮಧ್ಯೆ ಅವರಿಗೆ ಸಮಯ ಕೊಟ್ಟಿದ್ದೀನಿ, ರೆಕಾರ್ಡ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನನ್ನ ಮಿತ್ರ ಹೆಸರೇ ಮರ್ತು ಹೋಗ್ತೀನಿ, ನಮ್ಮ ಬಸವರಾಜ್ಗೂ ಕೂಡ ಒಳ್ಳೇದಾಗಿ, ಇಂಥ ನನ್ನಂಥ ವಿದ್ಯಾವಂತರನ್ನ ನಾನು ಒಬ್ಬನೇ ಅಲ್ಲ, ಸಾಕಷ್ಟು ಜನ ಸಿಗ್ತಾರೆ, ಅಂಥವ್ರನ್ನ ಹಿಡಿದು ಸಮಾಜಕ್ಕೆ ಒಳ್ಳೇದು ಮಾಡಪ್ಪ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.